ನಾಲ್ಕೈದು ದಿನಗಳ ಹಿಂದೆ ಒಂದು ಕೊಡಿಗೇನಹಳ್ಳಿ ಸಬ್ ಇನ್ಸ್ಪೆಕ್ಟರ್ಗೆ ನೋಂದಣಿ ಅಂಚೆ ಮೂಲಕ ಒಂದು ದೂರನ್ನು ಕೊಟ್ಟಿದ್ವಿ. ಏನಪ್ಪ ದೂರಿನ ವಿಷಯ ಅಂತಂದರೆ, ಕರ್ನಾಟಕ ರಾಜ್ಯದ ಗೌರವಾನ್ವಿತ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಳೆದ ವಾರ ಮಧುಗಿರಿ ಸ್ಟೇಡಿಯಂನಲ್ಲಿ ಕಬಡ್ಡಿ ಪಂದ್ಯಾವಳಿಗಳ ಸಮಯದಲ್ಲಿ ಐನೂರು ರೂಪಾಯಿಗಳನ್ನು ತುಮಕೂರು ಜಿಲ್ಲಾಧಿಕಾರಿಗಳ ಜೊತೆ ವಿಜಯನಗರ ಜಿಲ್ಲೆ ಕಬಡ್ಡಿ ತಂಡ ಗೆಲ್ಲುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಬೆಟ್ಟಿಂಗನ್ನು ಕಟ್ಟಿದ್ರು. ಬೆಟ್ಟಿಂಗನ್ನು ಕಟ್ಟಿರುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾನೂನಾತ್ಮಕವಾಗಿ ಜಿ ಪರಮೇಶ್ವರ್ ಅವರ ವಿರುದ್ಧ ಹಾಗೆ ಜಿಲ್ಲಾಧಿಕಾರಿಗಳ ವಿರುದ್ಧ ಎಫ್ ಐ ಆರ್ ಅನ್ನು ದಾಖಲು ಮಾಡಿ ಮುಂದಿನ ಕಾನೂನು ಕ್ರಮವನ್ನು ತಗೊಳ್ಳಿ ಅಂತ ಹೇಳ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಅವರಿಗೆ ನೋಂದಣಿ ಅಂಚೆ ಮೂಲಕ ನಾವು ದೂರನ್ನು ಕಳಿಸಿದ್ವಿ. ಇಲ್ಲಿ ಇವತ್ತು ಬಂದಿದ್ದೀವಿ. ನಮ್ಮ ದೂರ ಏನಾಗಿದೆ ಅನ್ನೋದನ್ನ ಕೇಳಲಿಕ್ಕೆ ನಾವಿಲ್ಲಿ ಕೊಡಿಗೇನಹಳ್ಳಿ ಪೊಲೀಸ್ ಠಾಣೆಗೆ ಬಂದು ನಾವು ಎಸ್ ಎಚ್ ಒ ಇದ್ದವರನ್ನ ವಿಚಾರಿಸಿದ್ದೇವೆ. ಎಸ್ ಎಚ್ ಒ ಹೇಳ್ತಾರೆ, ನಿಮ್ಮ ದೂರು ನೋಂದಣಿ ಅಂಚೆ ಮೂಲಕ ಬಂದಿದೆ, ನಾವು ಸ್ವೀಕಾರ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಎ ಡಿ ಪಿ ಅವರಿಗೆ ಒಪಿನಿಯನ್ನ ಕೇಳಿದ್ದೀವಿ ಅಂತ ಹೇಳ್ಬಿಟ್ಟು ಎಸ್ ಎಚ್ ಒ ಅವರು ಹೇಳ್ತಾರೆ. ಒಂದು ಎಫ್ ಐ ಆರ್ ದಾಖಲು ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳಿದೆ. ಮತ್ತು ಸಿ ಆರ್ ಪಿ ಸಿ ಅಂದರೆ ಬಿ ಎನ್ ಎಸ್ ಎಸ್ ಭಾಳ ಸ್ಪಷ್ಟವಾಗಿ ಹೇಳಿದೆ. ಮತ್ತು ಬಿ ಎನ್ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರು ಕಾಯ್ದೆನೂ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದೆ. ಆದರೆ ಕೊಡಿಗೇನಹಳ್ಳಿ ಸಬ್ ಇನ್ಸ್ಪೆಕ್ಟ್ರು ಇನ್ನೂ ಒಪಿನಿಯನ್ ಕೇಳೋದ್ರಲ್ಲೇ ಇದ್ದಾರೆ. ಒಬ್ಬ ಸಾಮಾನ್ಯ ಮನುಷ್ಯ ಯಾವುದಾದ್ರೂ ಒಂದು ಜೂಜಾಟ ಆಡಿದ್ರೆ ಅಥವಾ ಬೆಟ್ಟಿಂಗನ್ನು ಕಟ್ಟಿದ್ರೆ ಮುಲಾಜಿಲ್ದನೆ ಕರ್ಕೊಂಬಂದು ಸ್ಟೇಷನಲ್ಲಿ ಕೂರಿಸಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ, ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಆದರೆ ಈ ಗೃಹ ಸಚಿವರ ಮೇಲೆ ಒಂದು ಎಫ್ ಐ ಆರ್ ಮಾಡೋದಕ್ಕೆ ಒಪಿನಿಯನ್ನು ಒಪಿನಿಯನ್ ಕೇಳೋದಕ್ಕೆ ಪತ್ರ ಬರೆದಿದ್ದಾರಂತೆ. ಹಾಗಾಗಿ ನಾವಿವತ್ತು ಏನು ಈ ದೂರನ್ನು ಇವತ್ತು ಠಾಣೆಗೆ ಖುದ್ದು ಭೇಟಿ ಮಾಡಿ ಈ ದೂರಿನ ಬಗ್ಗೆ ವಿಚಾರಿಸಿ ಮತ್ತೆ ಈ ದೂರನ್ನು ಇವತ್ತೇ ಎಫ್ ಐ ಆರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳೋದಕ್ಕೆ ಅಂತ ಬಂದಿದ್ದೀವಿ. ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಹೊರಗಡೆ ಹೋಗಿದ್ದಾರಂತೆ. ಹಾಗಾಗಿ ನಾವು ಇವಾಗ ಸಬ್ ಇನ್ಸ್ಪೆಕ್ಟ್ರ್ ಬರೋವರೆಗೂ ಕೂಡ ನಾವು ಈ ಸ್ಟೇಷನಲ್ಲಿ ಕಾಯ್ತೀವಿ. ನಮಗೆ ಕಾನೂನಾತ್ಮಕವಾಗಿ ನ್ಯಾಯಾಲಯಗಳು ಹೇಳಿರ್ತಕ್ಕಂಥ ಪ್ರಕಾರವಾಗಿ ನಮಗೆ ಇವತ್ತು ಪರಮೇಶ್ವರ್ ಅವರ ವಿರುದ್ಧ ಎಫ್ ಐ ಆರ್ ಅನ್ನು ಬೆಟ್ಟಿಂಗ್ ಕಟ್ಟಿರೋದಕ್ಕೆ ಎಫ್ ಐ ಆರ್ ಅನ್ನು ಮಾಡಿಕೊಡ್ಬೇಕು ಸಬ್ ಇನ್ಸ್ಪೆಕ್ಟರ್ ಅವರು ಅಂತ ನಾನು ಈ ಮೂಲಕ ಏನು ರಾಜ್ಯದ ಜನತೆ ಮತ್ತು ಏನು ಜಿಲ್ಲೆಯ ಜನತೆ ನೋಡ್ತಾ ಇದ್ದೀರಿ, ಇದನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮತ್ತು ಆಮೇಲೆ ಸಂಜೆವರೆಗೂ ಕೂಡ ಸಬ್ ಇನ್ಸ್ಪೆಕ್ಟರ್ ಬರೋವರೆಗೂ ಕೂಡ ನಾವಿಲ್ಲಿ ಇದೇ ಸ್ಟೇಷನಲ್ಲೇ ಕಾಯ್ತೀವಿ. ಅದಾದ ನಂತರ ಸಬ್ ಇನ್ಸ್ಪೆಕ್ಟರ್ ಬಂದ ನಂತರ ಏನು ಆಗುತ್ತೆ ಅನ್ನೋದನ್ನ ಮುಂದಿನ ಲೈವಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.